ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಪ್ರಸಾದ್ ಅವರು ಎಷ್ಟು ಜಲ್ದಿ ಸಾಲ್ವ್ ಆಗ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ನಾನು ಈ ತಿಂಗಳು 12ನೇ ತಾರೀಕು ಭೇಟಿ ಮಾಡಿದ್ದೆ. ಅವ್ರ ಜೊತೆಲಿ ಸುಮಾರು ಒಂದು ಅರ್ಧ ಗಂಟೆ ಕೂತ್ಕೊಂಡು ಮಾತಾಡಿದ್ದೆ. ದೇಶದ ಪಾಲಿಟಿಕ್ಸ್ ಎಲ್ಲ ಮಾತಾಡಿದ್ವಿ. ಜೊತೆಗೆ ಅವ್ರಿಗೆ ಅವತ್ತು ನಾನು ನೋಡಿದಾಗ ಮೆಂಟಲ್ ಫಾಕಲ್ಟಿ ಭಾಳ ಚೆನ್ನಾಗಿದೆ, ಜ್ಞಾಪಕ ಶಕ್ತಿ ಭಾಳ ಚೆನ್ನಾಗಿದೆ. ನಾನು ಅನ್ಕೊಂಡಿದ್ದೆ ಎಷ್ಟು ಬೇಗ ಸಾಯ್ತಾರೆ ಅಂತ ಅನ್ಕೊಂಡಿದ್ದೆ. ಆಮೇಲೆ ಮೊನ್ನೆ ನಾನು ಹಾಸ್ಪಿಟ್ಲಿಗೆ ಹೋಗಿದ್ದೆ ನೋಡಲಿಕ್ಕೆ. ಅಷ್ಟೊತ್ತಿಗೆ ಅನ್ಕಾನ್ಸಿಯಸ್ ಆದ. ಡಾಕ್ಟರ್ ಕೇಳಿದೆ, ಕಷ್ಟ ಭಾಳ ಪ್ರಯತ್ನ ಮಾಡಿದ್ದೀವಿ, ಕಷ್ಟ ಇದೆ, ಎಲ್ಲ ಅಂಗಾಂಗಗಳು ಕೂಡ ಫೇಲ್ ಆಗಿದ್ದಾರೆ, ನೋಡ್ಕೊಂಡು. ಸೊ ಅಷ್ಟೊಂದು ಹೋಪ್ಸ್ ಇರಲಿಲ್ಲ ನನಗೆ. ಅವ್ರ ಮನೆಯವ್ರನ್ನೆಲ್ಲರನ್ನೂ ಭೇಟಿ ಮಾಡಿದ್ದೆ, ಅವ್ರ ಮಿಸಸ್ಸು, ಅವ್ರ ಹೆಣ್ಮಕ್ಳು, ಅಳಿಯಂದಿರು ಎಲ್ಲರನ್ನೂ ಮೊನ್ನೆ ಭೇಟಿ ಮಾಡಿದ್ದೆ. ಅವರು ಸ್ವಲ್ಪ ಹೋಪ್ಫುಲ್ ಆಗಿದ್ದರು. ಅದಕ್ಕೆ ಮುಂಚಿತವಾಗಿ ಒಂದು ದಿನ ನಾನು ಅವ್ರ ಮಗಳಿಗೆ ಫೋನ್ ಮಾಡಿದ್ದೆ ನಾನು. She was hopeful, improve ಆಗ್ಬೋದು ಅಂತ ಮಾತನ್ನು ಹೇಳಿದ್ರು. ಆದರೆ 2 ದಿನ ಆದಮೇಲೆ ಅದಿರಲಿಲ್ಲ ಆ ಹೋಪ್ಸ್. ಎನಿವೆ 2013 ಜನವರಿನಲ್ಲಿ ಅವರಿಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆಗಿದೆ. 2013 11 ವರ್ಷ ಮ್ಯಾನೇಜ್ ಮಾಡಿದ್ರು. ಸೊ ಟ್ರಾನ್ಸ್ಪ್ಲಾಂಟ್ ಆಗಿರೋದು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆಗಿದೆ. Will power ಇತ್ತು ಅವರಿಗೆ. ಸೊ ಹಾಗಾಗಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆದಮೇಲೆ ಕೂಡ 11 ವರ್ಷ ಬದುಕಿದ್ರು. ನಾನು ಅವರು ಒಂದೇ ವಯಸ್ಸು, 47ನೇ ಇಸ್ವಿ, ನಾನು ಹೋಗ್ತೇವೆ, ಆಲ್ಮೋಸ್ಟ್ ಅಂತ ಹೇಳಿದ್ರು. ರಾಜಕೀಯದಲ್ಲಿ ನೇರ ನುಡಿಗೆ ಹೆಸರಾದಂಥ, ಇದ್ದದನ್ನ ಇದ್ದಾಗೆ ಹೇಳ್ತಕ್ಕಂಥ, ಸಮಾಜದಲ್ಲಿ ಇರ್ತಕ್ಕಂಥ ಅಸಮಾನತೆ ವಿರುದ್ಧ ಹೋರಾಟ ಮಾಡ್ತಾರೆ. ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು. ಸಮಾಜದಲ್ಲಿ ಯಾರ ಮೇಲೆ ಅನ್ಯಾಯ ಆದರೂ ಕೂಡ ಅದನ್ನು ಪ್ರತಿಭಟಿಸ್ತಕ್ಕಂಥ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಂಡು ಜೀವನದುದ್ದಕ್ಕೂ ಕೂಡ ಅಸಮಾನತೆ ವಿರುದ್ಧ ಹೋರಾಟ ಮಾಡಿದವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಾದರ್ಶಗಳನ್ನು ಪಾಲನೆ ಮಾಡಿದ್ರು. ಅವರು ಕೇಂದ್ರದಲ್ಲಿ ಕೂಡ ಮಂತ್ರಿಗಳಾಗಿದ್ದರು. ಸೋಲು ಗೆಲುವು ಎರಡನ್ನೂ ಕೂಡ ಕಂಡಿದ್ದಾರೆ. ನಾವು ಕಂಡಿದ್ದೀವಿ ಅಂತ ಇಟ್ಕೊಂಡು ಸೋಲು ಗೆಲುವು ಎಲ್ಲ ರಾಜಕೀಯ ಇದ್ದೇ ಇರ್ತದೆ. ಸೊ ಅವರು ಕೂಡ ಸೋಲು ಗೆಲುವೆಲ್ಲ ಕಂಡು ಬಹಳ ದೀರ್ಘಕಾಲ, ಸುಮಾರು 50 ವರ್ಷಗಳ ಕಾಲ ಆಕ್ಟಿವ್ ಪಾಲಿಟಿಕ್ಸ್, 50 ವರ್ಷಗಳ. ಇತ್ತೀಚೆಗೆ ಅವರು 50 ವರ್ಷ ಮುಗಿದಿದೆ, ನಾನು ಚುನಾವಣೆಗೆ ನಿಂತ್ಕೊಳ್ಳಿ ಅಂತ ಇದೆ, ಆಕ್ಟಿವ್ ಪಾಲಿಟಿಕ್ಸಿಂದ ರಿಟೈರ್ ಆಗಬೇಕು ಅಂತೇಳಿ ರಿಟೈರ್ ಆಗಿದೆ. ಇತ್ತೀಚೆಗೆ ಒಂದು ತಿಂಗಳು 1.5 ತಿಂಗಳಾಗಿದೆ. ನಾನು ಭೇಟಿಯಾದಾಗಲೂ ಕೂಡ ಹೇಳಿದ್ರು, ನಾನು ನಮ್ಮ ಅಭ್ಯರ್ಥಿಯನ್ನು ಸಪೋರ್ಟ್ ಮಾಡಿ ಅಂತ ಕೇಳಿದಾಗ, ಇಲ್ಲ, ನಾನು ರಾಜಕೀಯದಿಂದ ನಿವೃತ್ತಿಯಾಗಿದ್ದೇನೆ ಅಂತ ಹೇಳಿದ್ರು. ಯಾರಾದರೂ ಸ್ನೇಹಿತರಿದ್ದರೆ ಬೇಕಾದ್ರೆ ಹೇಳ್ತೀನಿ ಅಂತ ಹೇಳಿದ್ರು. ಬಟ್ ಅವರು ಪಾಪ, ನಾನು ಎಲ್ಲೂ ಕೂಡ ಬರಲ್ಲ, ಆಕ್ಟಿವ್ ಪಾಲಿಟಿಕ್ಸಿಂದ ನಿವೃತ್ತಿ ಆಗ್ಬಿಟ್ಟಿದ್ದೀನಿ, ಮತ್ತು ನಾನು ಯಾರಿಗೂ ಕ್ಯಾಂಪೇನ್ ಮಾಡಲ್ಲ ಅಂತ ಹೇಳಿದ್ರು. ಬಿಜೆಪಿಯವ್ರಿಗೂ ಮಾಡಲ್ಲ, ಕಾಂಗ್ರೆಸ್ಗೂ ಮಾಡಲ್ಲ, ಯಾರಿಗೂ. ಸೊ ಹೋರಾಟದ ಬದುಕನ್ನು ಮಾಡ್ಕೊಬಂದು 50 ವರ್ಷಗಳ ಕಾಲ ಹೋರಾಟದ ಬದುಕನ್ನು, ಅಸಮಾನತೆ ವಿರುದ್ಧ ಹೋರಾಟ ಮಾಡಿದ್ರು. ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರ ಸಾವಿನಿಂದ ಒಂದು KARNATAKA ರಾಜಕಾರಣಕ್ಕೆ ನಷ್ಟ ಆಗಿದೆ ಅಂತೇಳಿ ನನಗನ್ಸುತ್ತೆ.
ನೀವು 15 ದಿನಗಳಿಂದ ಭೇಟಿಯಾಗಿದ್ರಿ, ಮೋಸ್ಟ್ಲಿ ಅದೇ ಅವ್ರ ಬದುಕಿನ ಬಹಳ ದೊಡ್ಡ ಸಂತೋಷದ ಕ್ಷಣ ಏನೋ. ನೀವು 15 ಡೇಸ್ ಬ್ಯಾಕ್ ಭೇಟಿಯಾಗಿದ್ರಿ, ಅವ್ರ ಬದುಕಿನ ಬಹಳ ದೊಡ್ಡ ಸಂತೋಷದ ಕ್ಷಣ ಏನೋ ಜೀವನದ ಅಂತ್ಯದ ಟೈಮಲ್ಲಿ.
ಯಾರು ಅದೆಲ್ಲ ಏನಿಲ್ಲಪ್ಪ, ಅವೆಲ್ಲ ರಾಜಕೀಯ ಮಾತಾಡಿದ್ರು ಹೊರತು ನನಗೆ ಸಂತೋಷ ಕ್ಷಣ.
ಶ್ರೀನಿವಾಸ ಪ್ರಸಾದ್ ಸರ್.
ರಾಜಕೀಯದಲ್ಲಿ ಸಂತೋಷ ಕ್ಷಣ ಅನ್ನೋದು ಭಾಳ ಕಡಿಮೆ.
ಹೌದು,
ಹೋರಾಟ ಮಾಡುವಾಗ ಸಾಮಾಜಿಕ ನ್ಯಾಯ ಸಮಾನತೆ ಅನ್ನುವಂಥ ಹೋರಾಟ ಮಾಡುವಾಗ ಸಂತೋಷದ ಕಣಗಳು ಭಾಳ ಕಡಿಮೆ. ಅವರು ನನ್ನ ಜೊತೆ ಏನು ಮಾತಾಡ್ತಾರೆ?
ಅವ್ರು ಹೇಳಿದ್ರು ಸರ್, ನಿಮ್ಮನ್ನ ಭೇಟಿ ಮಾಡಿದ್ದು ಅವ್ರು
ಭೇಟಿ ಮಾಡಿದ್ದು ತಮಗೆ ಸಂತೋಷ ಅಂತ ಅನ್ಸುತ್ತೆ ಅಂತ ಅವ್ರು
ಸಂತೋಷ ಅಂತ ಹೇಳಿದ್ರು ಸರ್.
ಹೇಳಿದ್ರು, ತುಂಬಾ ಸಂತಸದ ಕ್ಷಣ ಅಂತ ಹೇಳಿದ್ರು.
ಹೇಳಿದ್ರು. ಹಾ,
ಅದು ಭಾಳ ವರ್ಷ ನಾನು ಅವರು ಭೇಟಿಯಾಗಿರಲಿಲ್ಲ.
ಹೌದು,
ಭಾಳ ವರ್ಷದ ನಂತರ ಭೇಟಿಯಾಗಿದ್ವಲ್ಲ, ಅದಕ್ಕೆ ಹೇಳಿರ್ಬೇಕು.
ಭೇಟಿ.
ತಮಗೂ ಕೂಡ ಒಂದು ಸಮಾಧಾನ ಅನಿಸ್ತಾ ಅಂತ, ತಮಗೂ ಕೂಡ
ಹೌದೌದು.
ಇಲ್ಲ ಅನ್ಬಿಟ್ಟಿದ್ರು.
ಜೊತೆಲೇ ಪಾಲಿಟಿಕ್ಸ್ ಮಾಡಿದವರು, ನನ್ನ ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿದ್ದಂಥವ್ರು, ಆಮೇಲೆ ಜನತಾ ಪಾರ್ಟಿನಲ್ಲಿ ಜೊತೆಲಿದ್ದರು, ಆಮೇಲೆ ಕಾಂಗ್ರೆಸ್ನಲ್ಲೂ ಕೂಡ ಜೊತೆಲಿದ್ದವರು, ನನ್ನ ಸಹೋದ್ಯೋಗಿಯಾಗಿದ್ದವರು.
ಹೌದು,
ಹಾಗಾಗಿ ಅಂಥವ್ರನ್ನ ಕಳ್ಕೊಂಡಾಗ ಭಾಳ ದುಃಖ ಆಗೇ ಆಯಿತು.
ಬಟ್ ಇವತ್ತು ಅವ್ರು ನೋಡ್ತಿದ್ದಂಗೆ ಹೇಳಿದ್ರಿ ಕಾಲ್ನ ನೆಗ್ಲೆಕ್ಟ್ ಮಾಡಬೇಡಿ ಅಂತ.
ಹುಷಾರು ಅಂತೇಳಿ.
ಇಮಿಡಿಯೇಟ್ ಆಗಿ ನಿಮ್ದೊಂದು ರಿಯಾಕ್ಷನ್ ಇತ್ತು.
ಹೌದೌದು, ನಾನು ಹೇಳಿದೆ, ಶುಗರ್ ಇರೋದ್ರಿಂದ don't neglect it ಅಂತ ಹೇಳಿದೆ.
ಹಾ, ಹೌದು
ಗಾಯ ವಾಸಿ ಮಾಡ್ಕೊಳ್ಳಿ. ಅದರಿಂದಲೇ, ಆ ಗಾಯದಿಂದಲೇ ಅವ್ರಿಗೆ
ಹೌದು
ಪಸ್ಸೆಲ್ಲ ಆಗ್ಬಿಟ್ಟು ತೊಂದರೆ ಆಗಿರೋದು.
ಹೌದು
ಕುಟುಂಬಸ್ಥರು ಏನಾದ್ರು ಮನವಿ ಮಾಡ್ಕೊಂಡಿದಾರ ಸರ್? ಕುಟುಂಬಸ್ಥರು ಏನಾದ್ರು ಮನವಿ ಮಾಡ್ಕೊಂಡಿದಾರ? ಈ ಸ್ಮಾರಕ ಭವನ ಆಗ್ಬೇಕು ಏನಾದ್ರು ಮನವಿ ಏನಾದ್ರು ಮಾಡ್ಕೊಂಡಿದಾರ ಕುಟುಂಬಸ್ಥರು ನಿಮ್ ಜೊತೆ?
ಅವ್ರು ಯಾರೋ ಹೇಳಿದ್ರು ಒಬ್ಬರು, ಅದನ್ನೆಲ್ಲ ಈ ಮೊದಲು ಇದೆಲ್ಲ ಕ್ರಿಮೇಷನ್ ಎಲ್ಲ ಮಾಡಿ ಆಮೇಲೆ ಮಾತಾಡೋದು.
ಸರ್, ಈಗ ಸಾರ್ವತ್ರಿಕ ರಜೆ ಘೋಷಣೆ ನಾಳೆ, ಸಾರ್ವತ್ರಿಕ ರಜೆ.
ನಾಳೆ mysuru ಮತ್ತು ಚಾಮರಾಜನಗರ ಎರಡೂ ಜಿಲ್ಲೆಗಳಲ್ಲಿ ರಜಾ ಘೋಷಣೆ ಮಾಡಿದ್ದಾರೆ. ಮತ್ತೆ ಸ್ಟೇಟ್ ಆನರ್ ಕೊಡಲಿಕ್ಕೆ ಹೇಳಿದ್ದೀನಿ. ಸ್ಟೇಟ್ ಆನರ್ ಕೊಡೋದು ರಜಾ mysuru ಜಿಲ್ಲೆ ಮತ್ತು ಚಾಮರಾಜ ಎರಡೂ ಜಿಲ್ಲೆಗಳಿಗೆ ರಜಾ, ಸರ್ಕಾರಿ ರಜಾ ಕೊಡ್ತಾರೆ. ಸೊ ಒಬ್ಬ ಸ್ನೇಹಿತನನ್ನು ಕಳ್ಕೊಂಡಿರ್ತಕ್ಕಂಥದ್ದು ನನಗೆ ಭಾಳ ದುಃಖ ಆಗಿದೆ. ಜೊತೆಲಿದ್ದವರು, ಮಂತ್ರಿ ಆಗಿದ್ದವರು, ಒಟ್ಟಿಗೆ ರಾಜಕೀಯ ಮಾಡಿದವರು, ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಅವರ ಕುಟುಂಬ ವರ್ಗದವರಿಗೆ ಅವರ ಕುಟುಂಬ ಶಕ್ತಿ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ.
ಸರ್, ತಾವು ನಾಳೆನೇ ಇರ್ತೀರಿ ಸರ್ ಇಲ್ಲಿ? ನಾಳೆ ನೀವು ಇರ್ತೀರಾ mysuru?
ಇಲ್ಲ, ಈಗ ಹೊರಟಿದ್ದೀನಿ. ನಾಳೆ ಗೋಕಾಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.